ದೋಸ್ತರ ನೋಡ್ರಿ, ಟೋಟಲ್ ಆಗಿ 25 ಮರಿಗಳು ನೋಡ್ರಿ. ಪಕ್ಕ ಪ್ಯೂರ್ ಅಮ್ಮಿನಗಡ ಎಳಗ ಮರಿ ಇವು ಮುಧೋಳ ಮಾರ್ಕೆಟ್ ಒಳಗೆ. ಮುರಳಿ ಅನ್ನಾಗ ಇವನ್ನ ನಾವು ಬೆಂಗಳೂರು ಭಾಗದೊಳಗೆ ಕಳಿಸ್ಕೊಟ್ಟಿವಿ ಮರಿ. ಭಾಳ ಕ್ವಾಲಿಟಿ ಅದಾವ, ಅವರು ನೋಡಿ ಭಾಳ ಖುಷಿ ಪಟ್ರು. ಆಲ್ಮೋಸ್ಟ್ ಇವಕ್ಕೆ ಪ್ರೈಸ್ ಎಷ್ಟಾತಪ್ಪ ಅಂದ್ರೆ 10,100 ರೂಪಾಯಿ ಆತು ನೋಡ್ರಿ ಮರಿಗೆ ಇವಕ್ಕೆ. ಇವನ್ನ ಹಾಕಿ ಕಳಿಸ್ತೀವಿ. ಪರಿಚಯದವ್ರು ಪಾಪ ಒಳ್ಳೆಯ ಹುಡುಗ, ಆತ್ಮೀಯ ಒಂದು ದೋಸ್ತಿ ಮ್ಯಾಗ ಇವು ಮರಿಗಳನ್ನ ಹಾಕಿ ಕಳಿಸಿದ್ರಿ.
ಅದನ್ನ ಬಿಟ್ಟು ಸ್ವಲ್ಪ ಮರಿ ಹೋಗ್ಯಪ್ಪ ಪಾಪ.
ಎಲ್ಲಕ್ಕೂ ಈ ರೀತಿಯಾಗಿ ಮಾರ್ಕ್ ಮಾಡ್ತೀವಿ ದೋಸ್ತರ ಗಾಡಿಗೆ ಹಾಕ್ಬೇಕಾದ್ರೆ. ಯಾಕಪ್ಪ ಮಾರ್ಕ್ ಮಾಡ್ತೀವಪ್ಪ ಅಂತಂದ್ರೆ ಅಲ್ಲಿ ಮರಿಗಳು ಚೇಂಜ್ ಆಗಬಾರ್ದಲ್ಲ, ಎಕ್ಸ್ಚೇಂಜ್ ಆಗಬಾರ್ದಲ್ಲ ಅಂತ ಹಾಕಿರ್ತೀನಿ. ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗೋದಿಲ್ಲ ನೋಡ್ರಿ ದೋಸ್ತರ. ಒಳ್ಳೆ ಇದ್ರೊಳಗೆ ಮರಿಗಳನ್ನ ಇಳಿಸ್ತಾರೆ. ಆಲ್ಮೋಸ್ಟ್ ರಾತ್ರಿ 1 ಗಂಟೆ ಹಿಂಗೆ ಹೋಗುತ್ತೆ ಅಲ್ಲಿ ಆ ಕಡೆ. ಆಮೇಲೆ ಅಲ್ಲಿ ಮರಿಗಳನ್ನ ಇಳಿಸ್ಕೊಂಡ್ರು ನೋಡ್ರಿ. ಮರಿ ಹೆಂಗದ ಅಂತೇಳಿ ಕಾಮೆಂಟ್ ಮಾಡಿರಿ. ಬರೀ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ.
ಭಾಳ ಹಾಕೋಲ್ಲ ನೋಡಿ ಅಲ್ಲ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರ ತಿಳ್ಕೊಂತೀನಿ ದೋಸ್ತರ. ಇವತ್ತು ಶುಕ್ರವಾರ ಐತ್ರಿ, ಮುಧೋಳ ಕುರಿ ಮಾರ್ಕೆಟ್ ರೀ. ಈ ಒಂದು ಮಾರ್ಕೆಟ್ ಒಳಗೆ ಯಾವ ರೀತಿ ಮಾರ್ಕೆಟಿಂಗ್ ಇವತ್ತು ನಡೆಯಕತ್ತೈತೆ ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಹೊತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ.
ಹುಡ್ಕೋ ಇಲ್ಲಿ.
ದೋಸ್ತರ ನೋಡ್ರಿ, ಈ ಭಾಗದಾಗ ಏನೈತಲ್ರಿ ಇದು ಆಡಿಂದ್ರಿ. ಈ ಕಡೆ ಏನೈತಲ್ರಿ ಸಾಕಾಣಿಕೆ ಮಾಡುವಂಥ ಮರಿದಿದೆ. ಆ ಕಡೆ ಆಟದ ಮರಿ ಮಾರ್ತಾರ. ಇವತ್ತ ಮುಧೋಳ ಮಾರ್ಕೆಟ್ ಹೆಂಗೈತಪ್ಪ ಅಂತಂದ್ರೆ ಹೇಳೋದು ಬ್ಯಾಡ್ರಿ ಅದನ್ನ, ಆ ನಮ್ಮನೆ ಐತಿ. ಈ ಕಡೆ ಏನೈತಲ್ರಿ ಸಣ್ಣ ಮರಿ, ಆಟದ ಮರಿ ಬಜಾರ್ ಫುಲ್ ಟ್ರೆಂಡ್ ಐತಿ. ಈ ಕಡೆ ಏನೈತಲ್ಲ ಸಾಕಾಣಿಕೆ ಮಾಡುವಂಥ ಮರಿ, ಬಿಳಿ ಮರಿ, ಮಟನ್ ಪರ್ಪಸ್ ಸಾಕ್ತಾರಲ್ಲ ಅಂಥ ಮರಿ, ಬಕ್ರಿ ಸಾಕೋ ಮರಿ, ಅಂಥ ಮಾರಿದು ಮಾರ್ಕೆಟಿಂಗ್ ಇಲ್ಲ. ಆ ಕಡೆ ಕರಿ ಮರಿ ಮಾರ್ಕೆಟ್ ಐತಿ. ಈ ಕಡೆ ಆಡಿನ ಮಾರ್ಕೆಟ್ನು ಸ್ವಲ್ಪ ಮಟನ್ ಲೆಕ್ಕದಾಗ ಸಿಗುವಂಥ ಮರಿದು ಕೂಡ ಐತಿ. ಬಟ್ ಇವತ್ತ ಎಳಗ ಮರಿಗೆ ಇಲ್ಲಿ ಮಾರ್ಕೆಟಿಂಗ್ ಇಲ್ಲ ನೋಡ್ರಿ, ಯಾರು ತಗೊಳ್ಳೋರಿಲ್ಲ. ಬರೇ ಕೊಡೋರು ಅದಾರ, ಕೊಡೋರು ಕಮ್ಮಿ ಅದ ಬಂದಾರೆ. ಬರ್ರಿ ಮಾರ್ಕೆಟಿಂಗ್ ರೇಟ್ ಹೆಂಗೆ ಹೆಂಗೆ ಐತೆ ಅಂತೇಳಿ ತಿಳ್ಕೊಳ್ಳೋಣ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಪಟ್ನ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಬರ್ರಿ ದೋಸ್ತರು, ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ದೋಸ್ತರ ನೋಡ್ರಿ, ಇವು ಎಳಗ ಮರಿದಿವು. ಆಲ್ಮೋಸ್ಟ್ ಲೈವ್ ವೇಟ್ ಒಂದು ನನ್ನ ಪ್ರಕಾರ 18 20ರೊಳಗೆ ಐತ್ರಿ ಇದು. ಈ ಮರಿ ಒಂದು ವ್ಯಾಪಾರ ಏನು ಹೇಳ್ತಾರ ಅಂತ ನೋಡೋಣ. ನೀವೀಗ ನೋಡ್ಬೋದು, ಈ ಕಡೆ ಎಲ್ಲ ಕಾಲು ಹಿಡ್ಕೊಂಡು ನಿಂತಾರ, ತಗೊಳ್ಳೋರು ಕಮ್ಮಿ ಐತಿ. ಈ ಕಡೆ ಮರಿ ಅದಾವ. ಈ ಮರಿಗಳಿಗೆ ಏನು ವ್ಯಾಪಾರ, ಏನ ವ್ಯಾಪಾರ ಹೇಳಿದ ಶಿವಣ್ಣ? ವ್ಯಾಪಾರ ಏನು ಹೇಳತ್ರಿ ಅವಕ್ಕ? ವ್ಯಾಪಾರ ಏನು ಹೇಳಿರಿ?
ಇವು 11,600 ಹಂಗೆ.
11,600 ರೂಪಾಯಿ ದೋಸ್ತರ. 11,600 ರೂಪಾಯಿ ಹೇಳಾಕತ್ತಾರಂತ್ರಿ. ಒಂದು 10ರ ಒಳಗೆ ಮುಗಿಬಹುದು ಇದು, ಜಾಸ್ತಿ ಗುದ್ದಾಡಿದ್ರೆ 10,000 ರೂಪಾಯಿ ಒಳಗಡೆ ಮುಗಿಬಹುದು. ಇವು ಆಲ್ಮೋಸ್ಟ್ ಇವು ಒಂದು ಆಲ್ಮೋಸ್ಟ್ 18-17 kg ಅದಾವ. ಇವಕ್ಕೆ ಏನು ವ್ಯಾಪಾರ ಹೇಳುತ್ತೆ ದೋಸ್ತ?
11.5 ಹೇಳ್ತೇನೆ.
11,500 ರೂಪಾಯಿ.
ಎಲ್ಲ
ದೋಸ್ತರ ನೋಡ್ರಿ, ಚೊಕ್ಕ ಎಳಗ ಮರಿ ಐತಿ, ಮರಿ ಗಟ್ಟಿ ಐತಿ. 11,500 ರೂಪಾಯಿ.
11.5 ಲಾಸ್ಟ್ 10,100 200 ಕೊಡ್ತೀವಿ.
ಕೊಡ್ತಗೊಂಡು ಫೈನಲ್?
ಫೈನಲ್ 10,100 200 ಕೊಡೋದು.
10,000 ಒಳಗಿಲ್ಲ.
ಒಳಗಿಲ್ಲ.
ಹಾಂ ಹಾಂ
ಒಳ್ಳೆ ತಾಜಾ ಎಲ್ಲ ಮಾಲ್.
ಅಂದ 8 8:30 ಹೆಂಗೆ ಮುಗಿತೈತನ?
ಏ ಅಂತ ಬರ್ಲ.
ಮತ್ತೆ ಹೆಂಗೆ ಮುಗಿಬೋದು?
ಲಾಸ್ಟ್ ಹೇಳಿ 10,200 ಕೊಡೋದು.
10,000 ರೂಪಾಯಿ ಮ್ಯಾಗ. ದೋಸ್ತರು ನೋಡ್ರಿ, ಇದು ಮರಿ ಇದ್ರ ಕ್ವಾಲಿಟಿ ಸ್ವಲ್ಪ ಚೆನ್ನಾಗೈತ್ರಿ, ಹಂಗಾಗಿ ಇದಕ್ಕೆ ರೇಟ್ ಜಾಸ್ತಿ ಅಂತ ಹೇಳಿದ್ರು ಹುಡುಗರು. ನಂಬರ್ ಹೇಳ್ರಿ ನಿಮ್ದು. ಅವ್ರಣ್ಣ ನಿಮ್ದು?
ನಾನು ಬದಾಮಿ ಅಣ್ಣ.
ನೋಡ್ರಿ, ಬದಾಮಿ ಹತ್ರ ಆಡ್ಗಲ್ ನೋಡ್ರಿ ಹುಡುಗರ ನಂಬರ್. ಊರ ಅಮ್ಮಿನ ಗಿಡ ಎಳಗನ ಮಾರ್ತಾರ ಕಾಯಂ ಇವ್ರ. ಇಲ್ಲೋಸ್ ಮರಿ ಅದಾವ. ಇವೇನು ಹೇಳವಕ್ಕ?
ಇವು 9.5 ಹೇಳ್ತೀವಣ್ಣ.
9,500 ರೂಪಾಯಿ. ಕೊಡದ?
ಕೊಡೋದು 8,000 ಮ್ಯಾಗ ಬಂದ.
8ರ ಮ್ಯಾಗ. ದೋಸ್ತರ 9,500 ಹೇಳ್ತಾರಂತ, 8,000 ರೂಪಾಯಿ ಮೇಲೆ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿನ. ಎಷ್ಟದ ಮರಿವ?
ಇವು 6 ಮರಿ ಅದಾವಣ್ಣ.
6 ಮರಿ. ಹಾಂ ಹಾಂ, ಒಂದು 7 ಹಿಂಗೆ ಹಾಕೋಣ?
ಇಲ್ಲಣ್ಣ.
ಇಲ್ಲ, 7,000 ಆಗಲ್ಲ.
200 ಕಡಿಮೆ 8,000 ಮಟ ಬೇಡಿಯಾರಣ್ಣ.
200 ಕಡಿಮೆ 8,000 ಮಟ್ಟ ಕೇಳ್ಯಾರ. ಹಾಂ, 7,800 ಕೇಳ್ಯಾರ. ಶಂಕರಪ್ಪಣ, ಇವ ಯಾರು ನಿಮ್ಮನ? ಏನು ಹೇಳಿ ವ್ಯಾಪಾರ? ಹಾಂ, ಏನು ಹೇಳತ್ರಿ ನೀವು?
ಕೇಳ್ರಿ, ಹೆಂಗ ಹಿಂಗ ಹೋಗ್ತೀನಿ ಹಿಂಗಿಲ್ಲ ಕೇಳ್ರಿ.
ಇಲ್ಲ, ನೀವು ಹೇಳ್ರಿ ವ್ಯಾಪಾರ ಹೇಳ್ರಿ, ನಾವ್ ಹೆಂಗೆ ಕೇಳೋಣ?
ವ್ಯಾಪಾರ ಕೇಳ್ರಿ.
ಏ ಹೆಂಗ ಅದು ಕೊಡೋದ?
ಹೇಳ್ರಪ್ಪ.
10,500. ಹಾಂ ಹಾಂ ದೋಸ್ತರ 10,500 ಹೇಳತ್ತಾರ ನೋಡ್ರಿ ಅವಕ್ಕ. ಕೊಡುದು ಶಂಕರಪ್ಪಣ? 8ರ ಮ್ಯಾಗ, 8.5 ಮ್ಯಾಗ. ಹಾಂ, ಸಟ ಸಟ. ಹಾಂ ಹಾಂ ದೋಸ್ತರ ಎಲ್ಲಕ್ಕೆಲ್ಲ ಅಂದ್ರೆ 8,500 ರೂಪಾಯಿ ಅಂತ ನೋಡ್ರಿ, 8,500 ರೂಪಾಯಿ ಮ್ಯಾಗ. ಏನು ಹೇಳ ನೀವಕ್ಕ?
8.5
8,500 ಕೊಡೋದು?
ಅವನ್ ಮಾಡ್ಯ ನಾವು.
8,500. ದೋಸ್ತರ ನೋಡ್ರಿ, ಇವಾಗ ಕೊಡೋದು 8,500 ಅಂತ ನೋಡ್ರಿ. ಇವು ಚಲೋ ಐತ್ರಿ ಮರಿ, ಎಳ ಮರಿ ಐತಿ, ಚಲೋ ಐತಿ, ಹಾಲು ಮರಿ ಚೆನ್ನಾಗಿ ಬರ್ತದೆ ಮೆಸ್ಸಿದ್ರ. ಎಷ್ಟು ಕೊಟ್ರಿ ಮರಿ ಆತ? ಮರಿ ಎಷ್ಟು ಕೊಟ್ರಿ? ಏನೋ ಕೊಟ್ಟಿಲ್ಲ. ಡಲ್ ಐತೆ ಮಾರ್ಕೆಟ್ ಆತ, ಡಲ್ ಐತಿ, ಕಮ್ಮಿ ಐತಲ್ಲ ಒಟ್ಟು
ಅದಾವ ಗಿರಾಕಿ ಅದಾವ, ಕೇಳ್ತಾವ 7,400 500 ಕೇಳ್ತಾವ.
ಕೇಳಾಕತ್ತಾರ. ಹಾಂ
ಕೇಳೋದಕ್ಕೊಂದು ರೀತಿ ಇರ್ತದ ಅದಕ್ಕೆ. ಮತ್ತೆ 10,000 ಗಂಟ್ಲೆ
ದೋಸ್ತರ ನೋಡ್ರಿ, ಅಲ್ಲೊಂದು ಮರಿ ಐತಲ್ಲ, ಅದಕ್ಕೆ ರೈತರು 14,000 ರೂಪಾಯಿ ಹೇಳತ್ತಾರ ನೋಡ್ರಿ ಅದಕ್ಕೆ. ಇಲ್ಲ ಐತಲ್ಲ ಈ ಮರಿಗೆ. ದೋಸ್ತರ ನೋಡ್ರಿ, ಇದು ಆರಲ್ ಮರಿ ನೋಡ್ರಿ, ಇದು ಜಸ್ಟ್ ಆರಲ್ಲಿಗಾಗಿ ಎಷ್ಟು ದಿನ ಆತನ? ಆರಲ್ಲಿಗೆ ಬಂದು ಎಷ್ಟು ದಿನ ಆತ್ರಿ? 15 ದಿನ ಆತನ್ರಿ. ದೋಸ್ತರ ನೋಡ್ರಿ, ನಾಲ್ಕಲ್ಲಿಂದ ಆರಲ್ಲಿಗೆ ಬಂದು 15 ದಿನ ಆತಂತ ನೋಡ್ರಿ. ಇವರು ಮಾರ್ಕೆಟಿಗೆ ಇದನ್ನ ಮಾರಾಕ ತೊಗೊಂಬಂದಿದ್ರು ಮುಧೋಳ ಮಾರ್ಕೆಟ್ಗೆ. ಬರೋಬ್ಬರಿ ರೇಟ್ ಆಗ್ಲಾರಕ್ಕ ಈ ಕಡೆ ತೊಗೊಂಬಂದು ಕಟ್ಬಿಟ್ಟಾರ ನೋಡ್ರಿ, ಮನಿಗೆ ತೊಗೊಂಡ್ ಹೋದ್ರ ಆತಂತೇಳಿ. ಅಣ್ಣ, ಇದಕ್ಕೆ ವ್ಯಾಪಾರ ಏನು ಹೇಳತ್ತಿದ್ರಿ ಇದಕ್ಕೆ?
40 ಹೇಳಾಕತ್ತೀರೇನ? ಯಾವ್ದನ್ನ ಮರಿ?
ಛತ್ರಬಾನ್ ಕೋಟಿ.
ಹಾಂ, ಛತ್ರಬಾಣಕೋಟಿ.
ಛತ್ರಬಾನ್ ಕೋಟಿ.
ಅಲ್ಲಿ ಯಾವ್ದೋ ಒಂದು ಮರಿ ಆಡ್ತಲ್ಲ ನಿಮ್ಮೂರಾಗ?
ಅದು ಇದು ಅದು ಅಲ್ರಿ, ಸನಬಲ ಪರ.
ಹ್ಞೂ ಹ್ಞೂ ಹ್ಞೂ
ನೀವು ಕಳ್ಳೊಳಗೆ ಬಂದಿದ್ರಲ್ಲ ಒಂದ್ಸಲ ರೀ, ಸತ್ತಿರಲ್ಲ ಮರೀದ.
ಹಾಂ, ಬಂದೀವಲ್ರಿ. ಬೆಟ್ಟದಲ್ಲಿ ರೀ.
ಹಾಂ, ಬೆಟ್ಟದಲ್ಲಿ ನಾನು ನೋಡಿ ನಿಮ್ಮನ್ನ.
ಹಾಂ ಹಾಂ ಹಾಂ, ಹ್ಞೂ ರೀ ಹ್ಞೂ ರೀ.
ಅದಕ್ಕೆ ನನಗೆ ಯಾಕೋ ಒಂದು ಸ್ವಲ್ಪ ದೂರಿಂದ ಅನಿಸ್ತು, ಹಂಗೆ ಮಾತಾಡ್ಸ್ಬೇಕಂತ.
ಹೌದು ಹೌದು ದೋಸ್ತರ ನೋಡ್ರಿ, ಮರಿ ಚಲೋ ಐತ್ರಿ ಅಣ್ಣ. ಎಟ್ರ ತನಕ ಕೇಳಿದ್ರಿ ಮಾರ್ಕೆಟ್ನಾಗ ಅದನ್ನ?
30 32 ತನಕ ಕೇಳ್ಯಾರ.
ಹಿಂಗೆ ಕೇಳ್ತಾರ. ಹಾಂ ಹಾಂ, ನಿಮ್ದು 40,000?
45.
45,000. ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ಊರ ಛತ್ರಬಾಣಕೋಟೆ, ತಾಲೂಕು ರೀ?
ಛತ್ರಬಾನ್ ಕೋಟಿ, ಮುಧೋಳ್ರಿ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲಾ. ದೋಸ್ತರ ನೋಡ್ರಿ, ಹಂಗೆ ಯಾರಾದ್ರೂ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ತಗೋರಿ. ಮರಿ ಸೈಜ್ ಐತ್ರಿ. ಆಟ ಅದು 4ನೇ ರೌಂಡಿಗೆ ಇದು ಕಟ್ ಆಗೈತೆ ಅಂತ ನೋಡ್ರಿ. ನಿಮ್ಮ ನಂಬರ್ ಹೇಳ್ಬೋದನ್ರಿ?
ಹೇಳ್ರಿ, ನಂಬರ್ ಹೇಳ್ರಿ, ನಂಬರ್
ಹೇಳಿ ನಂಬರ್ ಹೇಳ್ರಿ ನೋಡ, ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ. ದೋಸ್ತರ ನೋಡ್ರಿ, ಅವ್ರ ನಂಬರ್ ಕೊಟ್ಟಿರ್ತೀನಿ ನಾನು. ಇಂಟ್ರೆಸ್ಟ್ ಪರ್ಸನ್ ಇದ್ರೆ ತಗೋರಿ. ಇದು ಮಾರ್ಕೆಟಿಗೆ ತರುವಂತ ಮರಿ ಅಲ್ಲ ಆ್ಯಕ್ಚುಲಿ ಅವ್ರು ಹೇಳ್ತಾರ. ಯಾಕಪ್ಪ ಅಂತಂದ್ರೆ ಏನೋ ದುಡ್ಡಿನ ಅವಶ್ಯಕತೆಗೆ ತೊಗೊಂಬಂದಾರ, ಬಟ್ ಮಾರ್ಲಾರಕ್ಕ ಸೀದಲ್ ರಿಕ್ಷಾ ಕಟ್ಕೊಂಬಂದು ಕುಂತಾರ ನೋಡ್ರಿ. ಹೇಳಿ ನಂಬರ್ ಹೇಳಪ್ಪ.
81 05 22 54 58 58.
81052254 ಹಾಂ 58. ದೋಸ್ತರು ನೋಡ್ರಿ, ಯಾರು ಹಂಗೆ ಆಡಿಸ್ಕೊಳ್ಳೋರು ಇದ್ರಪ್ಪ ಅಂತಂದ್ರೆ ತಗೋರಿ. ಏನು ಐದೇ ಏನಿಲ್ಲಲ್ರಿ, ಎಲ್ಲ ಕ್ಲಿಯರ್ ಐತಿ.
ಏನಿಲ್ರಿ, ಏನಿಲ್ಲ, ಎಲ್ಲ ಕ್ಲಿಯರ್.
ಆಡ್ತಾ ಹಾಂ ಆಡಿ ಚೆಕ್ ಮಾಡಿ ತೊಗೊಂಡು ಹೋಗ್ಲಿ.
ಆಡ್ತೈತಿ, ಆಡಿ ಆಡಿ ತೋರ್ಸಿ ಹೋಗಿಲ್ರಿ.
ನೋಡಿ.
ದೋಸ್ತ ನೋಡ್ರಿ, ಚೆಕ್ ಮಾಡಿ ತಗೋರಿ. ಮರಿ ಚಲೋ ಐತಿ ನೋಡ್ರಿ. Thank you ಅಣ್ಣ, ನಮಸ್ತೆ. ಬರ್ತಾನೆ ರೀ. ಯಾರ ಫೋನ್ ಮಾಡಿದ್ರೆ ನೋಡಿ ಕ್ಯಾಶ್ ಕೊಡ್ರಿ. ಸರ್ ನೋಡ್ರಿ, ಇದು ಬೀಟಲ್ ನೋಡ್ರಿ, ಇದು ಎಷ್ಟು ಸೈಜ್ ಐತಿ ನೋಡ್ರಿ ಇದು. ಅಣ್ಣ ಯಾವ ಜಾತಿ ಇದೆ? ಬೀಟಲ್ಲ. ಬೀಟಲ್ ನೋಡ್ರಿ, ಇದು ಮುದೋಳ ಮಾರ್ಕೆಟಿಗೆ ತೊಗೊಂಬಂದಾರ. ಏನು ಹೇಳಾಕತ್ತೀರಿ ನಾ ರೇಟ್ ಇದಕ್ಕ? ರೇಟ್ ಏನು ಹೇಳತ್ತೀರಿ?
45.
45,000 ಹೇಳಾಕತ್ತೀರಿ. ಹಾಂ ಹಾಂ ದೋಸ್ತರ, 45,000 ಹೇಳಾಕತ್ತಾರ ನೋಡ್ರಿ ಇದಕ್ಕ. ಎಷ್ಟು ದೊಡ್ಡ ಸೈಜ್ ಐತಿ ನೋಡ್ರಿ. ಬೀಟಲ್ ನೋಡ್ರಿ ಇದ, ಸಾಕ ಪ್ಯೂರ್ ಬೀಟಲ್ ರೀ ಇದ. ಹಾಂ ಹಾಂ ಹಾಂ, ಯಾವ್ರದ್ರಿ?
ಜಮಖಂಡಿ.
ಜಮ್ಕಂಡಿದನ? ಹೆಂಗೆ ಕೇಳಾಕತ್ತಾರ ನಾ ಮಾರ್ಕೆಟ್ನಾಗ? ಹೆಂಗೆ ಕೇಳಾಕತ್ತಾರ ಇಲ್ಲಿ?
35
35 ಮಟ ಕೇಳಾಕತ್ತಾರ. ಹಾಂ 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 ದೋಸ್ತರ ನೋಡ್ರಿ, ದೊಡ್ಡ ಸೈಜ್ ನೋಡ್ರಿ, ದೊಡ್ಡದು. ಅಣ್ಣ ಮುಂದೆ ಹಂಗ ನಿಲ್ ಮಗ್ಲಿಂದ್ರ. ಹಾಂ ರೀ, ರಸ ರಸ ನೋಡ್ರಿ. ಹಾಂ ನೋಡ್ರಿ, ಇಷ್ಟು ದೊಡ್ಡ ಸೈಜ್ ಐತಿ ನೋಡ್ರಿ ಇದು. <laughs> ಸರಿ
ನಮಸ್ಕಾರ ಸಾಹೇಬ್ರ.
ನಮ್ಮ ದೋಸ್ತರ ನೋಡ್ರಿ, ಸೇಮ್ ರಫ್ತಾರ್ ಮರಿತಲ್ಲ, ಎಡಬಲ್ ಹಂಗೈತಿ ನೋಡ್ರಿ, ಸಣ್ಣ ಸೈಜ್. ಏನ್ ಹೇಳತ್ತೆ ಅನ್ನೋದಕ್ಕೆ ಮರಿಗೆ?
45.
ಹಾ, ಎಷ್ಟಲ್ಲ ಐತಿದ?
45. ಎಂಟಲ್ ಆಗೈತ್ರಿ.
ಎಂಟಲ್ಲನ ದೋಸ್ತರ? ಎಂಟಲ್ ಮರಿ ನೋಡ್ರಿ, 45,000 ರೂಪಾಯಿ ಹೇಳತ್ತಾರ ನೋಡ್ರಿ ಇದಕ್ಕೆ. ನಾಳೆಗೆ ಅಮ್ಮಿನಗಡ ಸಂತೆಗೆ ನಿಮಗೆ ಸಿಗ್ತದ ನೋಡ್ರಿ, ಬಜಾರ್ ಒಳಗೆ ಬರ್ತಿರದ. ಮರಿ ಚಲೋ ಐತೆ, ಗಟ್ಟಿ ಭಾಳ. ಹೆಂಗ್ ಕೇಳತ್ತಾರ ಹುಲಿಯ?
38 ಕೇಳ್ತಾರ.
38,000. ನಿಮ್ದ?
45 ಆದ್ರೆ ಕೊಡು ಅಂತೇಳಿ, 42 ಕೊಡು ಅಂತೇಳಿ.
45. ಒಟ್ಟು 40ರ ಮ್ಯಾಗ ವ್ಯಾಪಾರ.
ಹಾಂ, 40ರೊಳಗೆ.
ಹಾಂ ದೋಸ್ತರ, 40ರ ಮ್ಯಾಗ ವ್ಯಾಪಾರ ಅಂದ್ರೆ 40ರೊಳಗೆ ಇಲ್ಲ ಅಂತ ನೋಡ್ರಿ.
ಏನಪ್ಪ ಸೊಗರಕ್ಕ?
13,500 ಹಂಗೆ ಹೇಳ್ತೀನಿ.
13,500. ದೋಸ್ತರ ನೋಡ್ರಿ, ಅನ್ನೋರು 13,500 ಹೇಳತ್ತಾರ ನೋಡ್ರಿ. ಹೆಂಗದನ್ನ ಮರಿ ಎಷ್ಟು ಕೊಟ್ರಿ ಇವತ್ತ?
ಇವತ್ತೊಂದು 20 ಕೊಟ್ಟಿರಿ.
20 ರೀ. ಹಾಂ ಹಾಂ, ಜವಾರಿ ಮರಿನ ಆಟದ ಮರಿ ಒಟ್ಟು ಒಟ್ಟು.
ಆಟದ ಮರಿ ಎಲ್ಲ ಇದೆ ಜಾತಿ ಮರಿ.
ಹಾಂ ಹಾಂ, ಇದೇ ಜಾತಿ. ದೋಸ್ತ ನೋಡ್ರಿ, ಇದು ನಾಲ್ಕಲ್ಲಿಗೆ ಒಂದು ಹಲ್ಲು ಹಾಕೈತಂತ್ರಿ ಈಗ. ನಾಲ್ಕಲ್ಲಿ ಮರಿ ಇದೆ. ಕರಿಕಾಲ, ಕರಿ ಕೊಂಬ, ಕರಿ ಮಕರಿ ಲಕ್ಷಣವಾಗೈತಿ. ಏನ್ ರೇಟ್ ಹೇಳತ್ತಪ್ಪ ಇದಕ್ಕ?
42 ಅಣ್ಣ.
42,000. ದೋಸ್ತ ನೋಡ್ರಿ, 42,000 ರೂಪಾಯಿ ಹೇಳತ್ತನ್ರಿ ಹುಡುಗ. ಇದೇ ಸಲ ಐತು
ಅಲ್ಲೈತೆ ಅಣ್ಣ, ಅಲ್ಲೈತೆ ಅಲ್ಲಲ್ಲಿ.
ಎಷ್ಟ? ಏನ್ ಹೇಳತ್ತಿ ವ್ಯಾಪಾರ?
35 ಅಣ್ಣ.
35,000. ದೋಸ್ತರ ನೋಡ್ರಿ, 35,000 ರೂಪಾಯಿ ಹೇಳತ್ರ. ಹಾಲಲ್ಲಿ ಮರಿ ಅಂತ ನೋಡ್ರಿ ಅದ. ಅಯ್ಯ ಸುಳಿಬಾವಿ, ಸುಳಿಬಾವಿ.
ಹಾಂ, ಸುಲಭ.
ನಾಳೆಗೆ ಅಮ್ಮಿನ ಗಿಡಕ್ಕೆ ಬರ್ತಲ್ಲ ಅದ.
ಮಾಮಿಗಡ ಬರ್.
ದೋಸ್ತ ನೋಡ್ರಿ, ನಾಳೆಗೆ ಅಮ್ಮಿನ ಗಿಡಕ್ಕೆ ಬರ್ತೈತೆ ನೋಡ್ರಿ. ಯಾರು ಹಂಗೆ ಇಂಟ್ರ್ ಪರ್ಸನ್ ಇದ್ರೆ ಹೋಗಿ ತಗೋಬೋದು. ಏನ ಕಣ ಏನ್ರ ಆಡೈತಂತ ಅವ್ರ ಹತ್ರ?
ಹಣ ಆಡೈತಂತ, ಎರಡು ಕಣ ಮಾಡೈತಂತ.
ಎರಡು ಕಣ ಮಾಡೈತೇನ? ಏನ್ ಹೇಳತ್ತಿ ವ್ಯಾಪಾರ?
ಏನು?
ವ್ಯಾಪಾರ ಎಷ್ಟು ಹೇಳಿ?
35 ಅಣ್ಣ.
35. ಹಾಂ, ಇಲ್ಲಿ ಏನ್ರ ಕೇಳಿದ್ರನ ಯಾರ?
25 ಕೇಳ್ತಾರಣ್ಣ.
25,000 ಕೇಳ್ತಾರ. ಹಾಂ ಹಾಂ ದೋಸ್ತರ, 25,000 ತನಕ ಇಲ್ಲಿ ಕೇಳ್ಯಾರಂತ್ರಿ ಅವ್ರು. ಇನ್ನೂ ಸ್ವಲ್ಪ ಅವ್ರದ್ದು ಐತ್ರಿ, ಅವ್ರದ್ದು ಹೆಚ್ಚು ಕಡಿಮೆ ಮಾಡಿಕೊಡ್ತಾರ. ಯಾರ್ದು ಮರಿದ ದೋಸ್ತರ? ಈ ಮರಿದ ಕೊಂಬು ನೋಡ್ರಿ ಹೆಂಗೈತೆ. ಇದ ದೋಸ್ತರ ನೋಡ್ರಿ, ಇದೊಂದ ಕುರಿಯನ್ ಮರಿ ನೋಡ್ರಿ ಇದ. ಹೆಂಗ್ ನೋಡತ್ ನೋಡ್ ಮಗಂದ. ಇದೊಂದು ನೋಡ್ರಿ ಇದ. ಇದು ಆಟದ ಮರಿ ರೀ. ಅದೊಂದು ಬರ್ರಿ ತೋರಿಸ್ತೀನಿ ನಿಮಗ. ದೋಸ್ತರ ನೋಡ್ರಿ, ಎಳಗ ಮರಿ ನೋಡ್ರಿ ಇದು. ನಾಳೆಗೆ ಅಮ್ಮಿನ ಗಿಡಕ್ಕೆ ಬರೋ ಮರಿ ಇದ. ಸಗರ ಏನ್ ಹೇಳ್ರಿ ಇದಕ್ಕೆ? 75,000 ರೂಪಾಯಿ ಹೇಳಕತ್ರಿ. ಹಾಂ ಹಾಂ, ಎಷ್ಟಲ್ಲ ಐತ್ರಿ ಅದ? ಆರಲ್ಲ. ದೋಸ್ತರ, 75,000 ರೂಪಾಯಿ ಹೇಳತ್ತಾರ. ಆರಲ್ಲ ಐತಿ ನೋಡ್ರಿ ಮರಿದ. ಇದಕ್ಕೆ ಏನ್ ಹೇಳಿರಿ?
ಇದಕ್ಕೆ 42 ರೀ.
42,000 ಹೇಳತ್ತಾರ. ಹ್ಞೂ.